ಸುಮ್ನಿರವ, ಸುಮ್ನಿರು, ಎಲ್ಲೋಗಿದದು ಬತ್ತ ಸುಮ್ನಿರು. ನೆನ್ನೆ ಮಾತಾಡ್ಲೇ ಹೋಗಿರೋದಂತೆ, ಅದೆಲ್ಲೋಗಿದ್ದದು ಏನೋ ಕಾಡ ನಮ್ಮವ್ವ. ಏನಂತ ಬುಂಡಮ್ಮ, ಏನ್ ಜಾಗಿಗ್ಲಾರ್ಕ ಹೋದ್ರಂತ? ಯಾವ ಜಾಗ್ಲೇನೂ ಇಲ್ಲ, ಏನೂ ಇಲ್ಲ ಕಣತೆ. ಸೌಭಾಗ್ಯರ ಮನೆಗೆ ಓಟ್ ಬರ್ತೀನಿ ಅಂದ್ಬಿಟ್ಟು ಬಂದಿದ್ದು, ಇನ್ನೂ ಬಂದಿಲ್ಲ ನೋಡಿ. ನೆನ್ನೆ ಮಾತಾಡ್ಲೇ ಹೋಗಿರೋದು, ಈಗ ಹಾಲು ಇಷ್ಟೊತ್ತಾಗದೆ. ಎಲ್ಲೋಗಿರೋದು ಏನೋ ನಮ್ಮವ್ವ.
ಏ ಸುಮ್ಮನಿರು, ಎಲ್ಲಿ ಹೋಗಿದ್ದದು? ಏ ನೀನು ಯಾಕೆ ಹಿಂಗೆ ಅಳ್ತಾ ಕೂತಿದ್ದೀನಿ ನೀನು?
ನನಗೆ ಯಾಕೋ ಜೀವನ ತಡಿತಾ ಇಲ್ಲ ಕಣ್ರಿ, ಯಾಕೋ ಭಾಳ ಗಾಬರಿ ಆಯ್ತದೆ ಮನ್ಸಿಗೆ. ಆಯ್ತು ಸುಮ್ನೀರು, ಎಲ್ಲೋದದ್ ನಿಮ್ಮ ಅವ್ವ ಇದಕ್ಕೆ ಹತ್ಕೊಂಡ್ ಕೂತಿದ್ಯವ? ಎಲ್ಲೂ ಹೋಗಿಲ್ಲ, ಸುಮ್ನೀರು ಆಯ್ತು, ತಲೆಗೆಡ್ಸ್ಕೊಬೇಡ ಸುಮ್ನೀರ್ ಮಗ, ಬತ್ತದಂತೆ ಸುಮ್ನೀರು. ನೀನು ಸರಿ ಬಿಡು. ಅಲ್ಲ ಅಳ್ತಾ ಕೂತಿರೋದು ನೋಡಲ್ಲ, ಹೆಂಗ ಅಳ್ತಾ ಕೂತವಳೆ, ಹಿಂಗ ಅಳೋದ್ನೇನು? ಬತ್ತ ಸುಮ್ನೀರು, ಎಲ್ಲೋದದು ಮಗ? ಓಲೆ ಇಲ್ಲ ಕಂಪ್ಲೇಂಟ್ ಕೊಡೋಗ್ರಲ್ಲ ನೋಡದ ಏನಂದದು?
ನೋಡೋದಿರವ, ಇವತ್ತು ಸಂಜೆ ಗಂಟೆ ನೋಡದ, ಎಲ್ಲಾರು ಹೋಗಿಗಿದ್ದದೆ ಬಂದ್ಗಿದ್ದದು, ಎಲ್ಲಿ ಹೋಗಿದಾರೋ ಏನೋ ಯಾರು ಗೊತ್ತು. ನೋಡ ಸುಮ್ಕಿರು.
ಅಯ್ಯೋ ಇವಳು ಬೇರೆ ಅಳ್ತಾ ಕೂತಾಳೆ, ಹೋಗು ಹೋಗಿ ಕಂಪ್ಲೇಂಟ್ ಕೊಡೋಗು. ನೆನ್ನೆ ಹೋದ್ರ ಅಂತಾನೆ ಅದು ಎಲ್ಲೋದ್ರು ಮನೆಗೆ ಬರ್ಬೇಕಲ್ವಾ ಅವ ಮತ್ತನೇ?
ಎಲ್ಲಿ ಹೋಗಿದಾರ ಕಾಣಲ್ಲ.
ಅದೇ ಗೊತ್ತಾಯ್ತಲ್ಲ ಎಲ್ಲೋಗಿದ್ದೋ ಕಾಣೆವಮ್ಮ.
ಯಾವುದೋ ಫೋನ್ ಬರ್ತದಲ್ಲ, ಎತ್ತು.
ನನಗೆ ಗಾಬರಿ ಆಯ್ತು ನನಗೆ.
ಕೊಡು, ನಾನು ಎತ್ತುತ್ತೀನಿ. ಹಲೋ.
ಹಲೋ, ಸೋಬಾಗೆ ಇಲ್ವಪ್ಪ?
ಓ ಗುಂಡವ್ನ ಹೇಳಿ, ಬಂದ್ರ ಮತ್ತೆ?
ಇಲ್ಲ ಕಣಪ್ಪ, ಬಂದೆ ಇಲ್ವ ಇಷ್ಟೊತ್ತಾದ್ರೂ? ಅಯ್ಯೋ ಅದಕ್ಕೆ ಫೋನ್ ಮಾಡಿದೆ, ಎಲ್ಲಿ ಹೊಂಟೋಗಿದಾರು?
ಅದು ಎಲ್ಲಿ ಹೋಗಿದಾರೆ ಏನೋ, ಇವಳು ಬೇರೆ ಏನೋ ಹತ್ಕೊಂಡ್ ಕೂತಾಳೆ ಸೌಭಾಗ್ಯ. ಎಲ್ಲಿಗೋದ್ರ ಕಾಣಲ್ಲ. ಏನು ಅನ್ಬಿಟ್ಟು ಹೋದ್ರು? ಚೆನ್ನಾಗಿ ನಂದಾಗಿತ್ತ ಹೋದ್ರು ತಾನೆ.
ಅಯ್ಯೋ ಚಂದಾಗೆ 10 ಗಂಟೆ ಗಂಟೆ ಕೆಲಸ ಮಾಡಿ ಬಂದ್ರು ಕಣಪ್ಪ. ಎದ್ದಿ ನಾನು ಹೋಗಿದ್ದೆ ಜೊತೆಲೆಯೇ, ಇಬ್ರು ಕೆಲ್ಸಕ್ಕೆ ಹೋಗಿ 10 ಗಂಟೆ ಗಂಟೆ ಕೆಲಸ ಮಾಡ್ಕೊಂಡು ಆಮೇಲಿಂದ ಸೋಬಾಗೆ ನೋಡ್ಕೊಬತ್ತೀನಿ ಅನ್ಕೊಂಡು ಪಟೇಲಪ್ಪಂತಾವು 2-3 ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಕೆಲಸದ ಹಂಗೆ ಬಿಟ್ಕೊಂಡಿದ್ರು, ಇಸ್ಕೊಂಡಿದ್ದಿಲ್ಲ ಅವರು. ಆಗ್ಲಿಂದನೂ 3,000 ರೂಪಾಯಿ ದುಡ್ಡು ಇಸ್ಕೊಂಡು ಸೋಬಾಗೆ ನೋಡ್ಕೊ ಬರ್ತೀನಿ ನಾನು ಅಂದ್ಬಿಟ್ಟು ಹೋದ್ರು. ಗೌರಿ ಹಬ್ಬ ಹತ್ರ ಹತ್ರ ಬತ್ತದಲ್ಲ, ಹೋಗಿ ಸೀರೆಗೆ ದುಡ್ಡು ಕೊಟ್ಬಿಟ್ಟು ನೋಡ್ಕೊ ಬರ್ತೀನಿ ಅನ್ಕೊ ಹೋದ್ರು ಕಣಪ್ಪ. ಅಯ್ಯೋ ಸರಿ ಕಂತ ಹಾಕೋದು, ಎಲ್ಲಿ ಹೋದ್ರು ಏನೋ ಕಾಣಕತ್ತೆ. ಅಲ್ಲ ಎಲ್ಲೋದ್ರು ಚಂದಾಗೆ ನಗ್ನಗಿತಾನೆ ಇಟ್ಟು ಉಣ್ಕೊಂಡು ಉಪ್ಪೆಸರಲ್ಲಿ ಚಂದಾಗೆ ಬಂದವ್ರೆ. ಎಲ್ಲಿ ಹೋಗವ್ರೆ ಏನು ಅಂತ ಹೆಂಗಪ್ಪ ಪತ್ತೆ ಮಾಡೋದು? ಏನು ಮಾಡೋದು ಈಗ? ಸೋಬಾಗೆ ಹೇಳ್ತಾ ಕುಂತಿದ್ದಾಳೆ.
ಅಯ್ಯೋ ವಾತಾರಿಂದ ಒಂದೇ ಸಮ ಅಳ್ತಾ ಕುಂತಾವಳೆ. ನೆನ್ನೆ ಬೆಳಿಗ್ಗೆನೆ ಹೊಂಟಿರೋದಂತೆ, ಇನ್ನೂ ಬಂದಿಲ್ವಲ್ಲ ಅಂದ್ಬಿಟ್ಟು ಏನು ಹೊಸಿಯಲ್ಲ.
ಅಯ್ಯೋ ಕತೆ ಕರ್ಮ. ಅಲ್ಲ ಏನವ ಅಮ್ಮನ ಗೊತ್ತಾಗಕ್ಕಿಲ್ವ, ಅದು ಎಲ್ಲೋಯ್ತು? ಚಂದಾಗೆ ಹೋದೆ, ಯಾವ ಜಗಳೂ ಇಲ್ಲ ಡೂಟು ಇಲ್ಲ ಕಣಪ್ಪ. ನಾನೇ ಯಾಕೆ ಜಗಳಕ್ಕೆ ಹೋಗೋಣ ಅಮ್ಮನ ಕುಟ್ಟೆ ಪಾಪ. ಇಷ್ಟು ದಿವಸ ಇವಿ ಒಂದು ದಿವಸ ಒಂದು ಮಾತಾಡ್ಕೊಂಡಿಲ್ಲ. ಅವ ಅಮ್ಮ ಇಲ್ಲ ನನಗೊಂದು ಮಾತಾಡಿಲ್ಲ, ನಾನಿಲ್ಲ ಅವ ಅಮ್ಮನಿಗೊಂದು ಮಾತಾಡಿಲ್ಲ. ಅಷ್ಟು ಚೆನ್ನಾಗಿ ಬೀಗ್ ಬಿಕ್ತಿರೋ ಚೆನ್ನಾಗವ್ರೆ ಅನ್ಕೊಂಡು ಇಲ್ಲಿ ಅಲ್ಲೇ ಕೆಲಸ ತಕೋತಾವೆಲ್ಲ ಕೊಂಡಾಡ್ತಾರೆ, ಬೀಗ್ ಬಿಕ್ತಿರೋ ಚೆನ್ನಾಗಿದ್ದೀರಿ ಎಲ್ಲ ಅಂತ. ಅಂಥದ್ರಲ್ಲಿ ನಾವು ಯಾಕಪ್ಪ, ನಾನು ಯಾಕೆ ಮಾತಾಡೋಣ ಪಾಪ ಅಮ್ಮನಿಗೆ ಯಾಕೆ ಮಾತಾಡೋಣ ಹೇಳಿ? ಅಯ್ಯೋ ಎಲ್ಲಾರು ಅಚ್ಚುಕಟ್ಟಾಗಿ ನನಗೂ ಒತ್ತಾಸಾಗಿತ್ತು ಅನ್ಕೊಂಡು ನಾನು ಎಷ್ಟು ಸಂತೋಷವಾಗಿದ್ದೆ ಗೊತ್ತಾ? ನಾನು ಯಾಕಪ್ಪ ಬಯ್ಯ ನಾನು? ಅಲ್ಲ ಈ ಅಮ್ಮ ಈ ಕೆಲಸ ಮಾಡ್ಬಿಟ್ಟು ಹೋಗೋದು. ಅಯ್ಯೋ ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣಪ್ಪ, ಕೈ ಕಾಲೇ ಓಡ್ತಾ ಇಲ್ಲ. ಏನು ಮಾಡೋದೀಗ? ಕಂಪ್ಲೇಂಟ್ ಕೊಡಿವ್ರಿ ಅತ್ತಾಗೆ.
ಅದಕ್ಕೆ ಓರು ಹಂಗೆ ಅಂತವ್ರೆ. ನೋಡೋದ ಸಂಜೆ ಗಂಟೆ ಕಾಯ್ತೀವಿ, ಸಂಜೆ ಮೇಲೆ ಬರ್ನಿಲ್ಲ ಅಂದರೆ ಕಂಪ್ಲೇಂಟೇ ಕೊಡೋದು. ನೋಡೋದ ಒಂದು 5 ಗಂಟೆ ಗಂಟೆ ನೋಡ್ಬಿಟ್ಟು ಆಮೇಲೆ ಹೋಗೋದ ಅಂತ. ನೋಡೋದೆ ಅಲ್ಲಿ ಭಾಗ್ಯಮ್ಮನ ಮನೆಗೂ ಮಾಡಿದೋ, ಅವ್ರಿಗೂ ಅಲ್ಲೂ ಬಂದಿಲ್ವಂತೆ, ಭಾಗ್ಯತೆಗಂತೂ ಬಂದಿಲ್ಲ ಅಂತ. ಹಿಂಗಾದ್ರೆ ಹೆಂಗೆ ಮಾಡೋದು ಹೇಳಿ ನೀವೇ? ಇವ್ರಿಗೆ ಗೊತ್ತಾಯ್ತು ಜವಾಬ್ದಾರಿ ಬೇಡವಾ? ಎಲ್ಲಿಗೆ ಹೋಗಿದಾರೋ ಕಾಣಲ್ಲ.
ಕಾಣೆ ಕಣಪ್ಪ, ಅದು ಎಲ್ಲಿ ಹೋಗಿದಾರೋ ಅದು ಎಲ್ಲಿ ಬಿಟ್ಟಿದಾರೋ ಒಂದು ಗೊತ್ತಾಯ್ತಿಲ್ಲ. ಹ್ಞೂ, ಏನು ಗೊತ್ತಾಯ್ತಿಲ್ಲ ಕಣ, ಹೋಗೋದು ಎಲ್ಲಿ ಹೋಗಿದಾರೋ ಏನೋ, ನನಗಂತೂ ಒಂಚೂರು ಗೊತ್ತಿಲ್ಲ. ಅಲ್ಲ, ಏನು ಗೊತ್ತಾಗಕ್ಕಿಲ್ವ ಅಮ್ಮನ್ ತಾನೇ? ಹಾಂ, ಅದೇನೋ ಎಂತೋ ಕತೆ. ಯಾತ್ಕೂಪ್ಪ ಬಂದಿದ್ರೆ ನೋಡೋದ 5 ಗಂಟೆಗೆ ನೋಡ್ಬಿಟ್ಟು ಬರ್ನಿಲ್ಲ ಅಂದರೆ ಕೊಡ್ರಪ್ಪ ಕಂಪ್ಲೇಂಟ್ ಆತಾಗೆ, ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ. ಚಂದಾಗೆ ಹೋಗೋದೆ ಏನೋ ಅನ್ನಕ್ಕಿಲ್ಲ ಜನಗಳು, ಎಲ್ಲ ಜಾಗಿಗಳ ಮಾಡ್ಕೊಳ್ಸೋದೆ ನಾವು ಅಮ್ಮ ಅನ್ನಕ್ಕಿಲ್ವ? ಅಲ್ಲ, ನನ್ನ ಸಾಯಕಾಲದ ನಂಗೆ ದೂರ್ಸಕ್ಕೆ ಕೆಲಸ ಮಾಡಿದ್ರ ಇವರು. ಮಗಳ ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ನೋಡಕ್ಕೆ ಹೋಯ್ತೀನಿ ಅನ್ಕೊಂಡು ನೋಡಕ್ಕೆ ಹೋದವರು ಮನೆ ಯಾವಾಗ ಮಗಳ ಮನೆಗೆ ಹೋಗ್ದಾನೆ ಇನ್ನೆಲ್ಗೆ ಹೋಗಿದಾರೆ ಇವರು? ಈ ಥರ ಕೆಲಸ ಈ ಥರ ಬುದ್ಧಿ ಕಲ್ತಾರಲ್ಲ ಇವರು. ಸರಿಯಪ್ಪ, ಹೇಳಿ ನೀನೇ.
ನೋಡೋದ ಬಿಡವ, ಇನ್ನೇನು ಮಾಡೋಕ್ಕಾಯ್ತದೆ? ನೋಡೋದ ಬಿಡವ, ಫೋನ್ ಮಾಡ್ತೀನಿ ಅದಕ್ಕೂ. ಅವು ಇನ್ನು ಒಂದು ನೋಡ್ತೀನಿ, ಒಂದು 5 ಗಂಟೆ ಗಂಟೆ ನೋಡ್ಬಿಟ್ಟು ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀವಿ ಕತೆ. ಇನ್ನು ಸುಮ್ಮನೆ ಹಾಕೋದು ನೆನ್ನೆ ಹೋಗಿರೋದು.
ಸರಿ ಕಣಪ್ಪ, ಆಯಿತು, ಹಂಗೆ ಮಾಡಿ ಮತ್ತೆ. ಅಲ್ಲ, ಜಾಗ್ಲಿಲ್ಲ ಡ್ಯೂಟಿಲ್ಲ ಅಂತಾರೆ, ಇವು ಅಮ್ಮ ಎಲ್ಲೋಯ್ತಿದ್ದು? ಸರಿ ಕಂತ ಹಾಕು. ಪಾಪ ಅವಮ್ಮ ಬುಂಡ ಗುಂಡಮ್ಮ ಅಂತವಳಲ್ಲ, ಜಗಳ ಆಡಂತ ಹೆಂಗೆ ಸಾವಡು. ಅಷ್ಟು ಚೆನ್ನಾಗಿ ಅನ್ಯೋನ್ಯಾಗಿ ಬಿಗ್ ಬಿಗ್ತಿರಷ್ಟು ಚೆನ್ನಾಗಿದ್ರು. ಈಗ ಇವ್ರು ಎಲ್ಲಿ ಕಾಣೆ ಆದ್ರು ಇವರು ಅವಳ ಮೇಕೆ ಬರೋದು ಪಾಪ ಅಮ್ಮನ ಮೇಕೆ. ಏನಂದ್ಲ ಎಂತೋ ಅದಕ್ಕೆ ಮುನ್ಸ್ ಕೆಡ್ಸ್ಕೊಂಡು ಹಂಗೆ ಹಿಂಗೆ ಅಂತ ಅಂತ ಮಾತುಕತೆ ಬರೋದು.
ಸುಮ್ಮನಿರ್ಲ, ನೀನು ಯಾಕೆ ಹಿಂಗತ್ತೀಯೇ?
ಸುಮ್ಮನಿರ್ ಸೋಬಾಗ್ಯ, ಏ ನೀನು ಒಳ್ಳೆ ಸರಿ ಕತೆ. ಸುಮ್ಕಿರು, ಎಲ್ಲಿ ಹೋದದ್ ಬತ್ತ ಸುಮ್ನಿರವ. ಅವಳದು ಕರೆಯೋದು ಮಾಡ್ಬೇಡ ನೀನು, ಸುಮ್ನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು, ಬತ್ತಾರಂತೆ. ಅಲ್ಲ ಕಣತೆ, ಎಲ್ಲಿ ಹೋಗಿದ್ದದು ಏನಾಗಿದ್ದದು ತಲೆ ಒಂದು ಎತ್ತೆ ಬಿಟ್ಟದೆ ನನಗೆ. ಅಜ್ಜಿ ಇದ್ದೀರಾ ಆಗೋದು ನೀವು? ಇಲ್ಲಕ್ಕ ಸುಮ್ಮನಿರ್ ಮಗ, ಬರ್ತೀನಿ ಅನ್ಸತ್ತಿ. ಅಯ್ಯೋ, ಅಲ್ಲಿ ಊರಿಗೆ ಹೋಗ್ಬೇಕು, ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ. ಇನ್ನು ಫೋನ್ ಗೀನ್ ಮಾಡಿ ಅದು ಯಾವ ಗಾಚಾರ ಮೇಲೆ ಎಲ್ಲೋ ಪ್ರೂಫ್ ತಗೊಂಡು ಒಂದ್ಸತಿ ಬರಂಗಾರು ಅವಕಾಶ ಅದೇ, ಅದಕ್ಕೂ ಬರೋದಂಗೆ ಆಗ್ಬಿಟ್ಟದು. ಹೋಯ್ತೀನಿ ಕಣ್ ಮಗ. ಮಗ ಮನ್ಗದ್ರೆ ಹೇಳ್ಸನ ಮಗಿನ ಕೇಳಿಸಿ ಬೆಳಕತ್ತೆ ಮನೆ ಕಳ್ಳಿ ಅದು. ನಾನು ಓಟ್ ಬರ್ತೀನಿ, ಅಮ್ಮ ಬಂದರೆ ಹಂಗನ್ನು ಅಜ್ಜಿ ಊರಿಗೋಯ್ತು ಅಂದ್ಬಿಟ್ಟು. ಏನು ಮಾಡೇ ಇಲ್ವಲ್ಲ ಅಜ್ಜಿ ಬಾಂಡೆ ಗಿಂಡೆಸ್ರ? ಅಯ್ಯೋ ಬೇಡ ಕಣವ, ಬೇಡ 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 ಬೇಡ, ನನಗೆ ಇಷ್ಟ ಇಲ್ಲ ಅವೆಲ್ಲ ಕತ್ತೆ, ನನಗೇನು ಬೇಡ, ಚೆನ್ನಾಗಿರಿ. ಯಾವುದು ಇದು ಅಂತ ಯಾರನ್ನೂ ತಲೆಗಂಟಿಸ್ಕೋಬೇಡಿ, ಅಚ್ಚುಕಟ್ಟಾಗಿ ಇರವ, ಯೋಚನೆ ಮಾಡಕ್ಕೆ ಹೋಗ್ಬೇಡಿ ಆಯಿತಾ? ಸರಿ ಅಜ್ಜಿ ಆಯಿತು, ನೀವು ಹುಷಾರಾಗಿ ಹೋಗಿ. ಇರಿ ಇರಿ, ಅದ್ರ ಒಳಗೆ ಹೋಯ್ತೀನಿ ಹೋಯ್ತೀನಿ ಅಂತಿರಲ್ಲ, ಇವತ್ತೊಂದು ದಿವಸ ಇರಜ್ಜಿ. ಅವ್ವ ಸರಿ ಸುಮ್ಮನೆ, ನೆನ್ನೆ ಬೆಳಿಗ್ಗೆ ಬಂದವಳು ನಾನು ಮನೆ ಬಿಟ್ಟವಳು. ಅಕಸ್ಮಾತ್ ಸೌಭಾಗ್ಯ ಅತ್ಕರೆ ಫೋನ್ ಗಿನ್ ಮಾಡ್ಬಿಟ್ಟು ಗೊತ್ತಾಗ್ಬಿಟ್ರೆ ಇನ್ನು ಸುಮ್ ಬಿಟ್ಟಾರ ನಮ್ಮನ್ನ. ಯಪ್ಪ, ಆಮೇಲೆ ಅದೇ ಒಂದು ದೊಡ್ಡ ರಗಳೆ ರಾಮಾಯಣ ಆಗೋಯ್ತದೆ. ಅದಕ್ಕೆ ಸುಮ್ಮನೆ ಇದು ಗೊತ್ತಾಗದೆ ಬೇಡ, ಹೆಂಗೋ ಹಿಂಗೆ ಬತ್ತಾ ಹೋಯ್ತಾ ಇರ್ಬೋದು ಅವ್ವ, ಗೊತ್ತಾಗ್ಲಿಲ್ಲ ಅಂದರೆ ಗೊತ್ತಾದ್ರೂ ಬರೋಕ್ಕಾಯ್ಕಿಲ್ಲ, ಹೆಂಗೋ ಬತ್ತಾ ಹೋಯ್ತಾ ನೋಡ್ಕತೇವ್ ನಿಮ್ಮನ್ನ. ಹೆಂಗೋ ನೀವಾರು ಬಂದು ನೋಡ್ತಾ ಇದ್ದೀರಲ್ಲ ನಮ್ಮನ್ನ, ನಮ್ಗಿನ್ ಯಾರಿದ್ದಾರಜ್ಜಿ ನಿಮ್ ಬಿಟ್ರೆ? ಆಯಿತು ಸುಮ್ಮನಿರವ, ಸುಮ್ಮನಿರ, ಆಯಿತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಅಯ್ಯೋ ನನಗಿನ್ ಯಾರಿದ್ದಾರವ, ಯಾರಿದ್ದರು? ನಿಮ್ಮಪ್ಪ ಏನು ಫೋನ್ ಮಾಡಿ ಸಾಕದನ? ನಮ್ಮವ್ವ ಸಾಕವಳೆ ಸಲುವಳ್ಳೆ ತಡು ಫೋನ್ ಮಾಡೋದ ಅಂತ ಒಂದು ಫೋನು ಮಾಡೋಕ್ಕಿಲ್ಲ ಕಣವ, ನನಗೂ ಮಾಡೋಕ್ಕಿಲ್ಲ ಅವನು. ಅವ್ರ ಅವನು ಹೆಚ್ಚಾಗವಳೆ ಇರ್ರಾಕ ಅವ್ರ ಅವನ ಜೊತೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಇನ್ನೇನು ಮಾಡಾನಿ?
ಅಮ್ಮನ ಕೈಲಿ ಸೀರೆಗೆ ದುಡ್ಡು ಕೊಟ್ಟಿನಿಲ್ಲ, ಚೆನ್ನಾಗಿರೋ ತೆಗಿಸ್ಕೊ. 1,500 ರೂಪಾಯಿ ತೆಗಿಸ್ಕೊ, ಚೆನ್ನಾಗಿರೋದ. ರಾವ್ಕೆ ಹೊಲ್ಸ್ಕೊ, ಗೌರಿ ಹಬ್ಬಕ್ಕೆ ಉಟ್ಕೊ. ಹಾಂ, ಅಯ್ಯೋ ಅಜ್ಜಿ, ಕೂಲಿ ಮಾಡಿರೋ ದುಡ್ಡಲ್ಲಿ ನೀವು ನಮಗೆ ಬೇರೆ ಕೊಡ್ಬೇಕಾ? ಏ, ನೀವು ಸರಿ ಬಿಡಿ, ಮಡಿಕೊಂಡಿದ್ರೆ ನಿಮಗೆ ಯಾತ್ಕರ ಆಯ್ತಿತ್ತಿಲ್ವಾ? ನನಗೆ ಯಾಕವ ಬೇಕು, ಯಾಕೆ ಬೇಕು ನನಗೆ, ಯಾವ ದುಡ್ಡು ಬೇಕು? ಅಯ್ಯೋ, ಏನಿಲ್ಲ ಬೇಡ ಕತೆ. ಗುಂಡಮ್ಮ ಸಾಮಾನು ತತ್ತಾಳೆ, ನಾನು ತತ್ತೀನಿ, ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತೀವಿ ಕತೆ. ನಮಗೆ ಯಾಕೆ ದುಡ್ಡು? ಏನು ಸತಾಬತ್ ಕಾಲನು ಕೊಡ್ತಿದ್ನ? ಗೌರಿ ಹಬ್ಬ ಅಂದ್ಬಿಡ್ತಾನೆ ಕೊಡ್ತಿರೋದು. ಸೀರೆ ಗೀರೆ ತಕೊಂಡು ಹೊಲ್ಸ್ಕೊ, ಹೊಲ್ಸ್ಕೊಂಡು ಉಟ್ಕೊ ಚೆನ್ನಾಗಿ. ಫೋಟೋ ವರ್ಸ್ ಮಡ್ಗು, ಇನ್ನೊಂದ್ಸತಿ ಬರ್ತೀನಲ್ಲ, ಹಂಗೆ ನೋಡ್ತೀನಿ. ಸರಿ ಅಜ್ಜಿ, ಆಯಿತು. ಬೇಜಾರು ಮಾಡ್ಕೊಬೇಡ, ಸಪ್ಕಿರ್ಬೇಡ ಕಣವ. ಹೋಯ್ತಾ ಇರ್ಬೇಕಾದ್ರೆ ನಂಗೆ ನಗಿತ ಕಳಿಸ್ಕೊಡು. ಓದ್ತಾಯ್ತದೆ, ಮತ್ತೆ ಓಡ್ತೀನಿ ನಾನು. ಹ್ಞೂ ಸರಿ ಅಜ್ಜಿ, ಆಯಿತು. ಅಯ್ಯೋ ಸುಮ್ನಿರ್ ಮಗ, ಅಯ್ಯೋ ಬತ್ತ ಸುಮ್ನಿರು, ಯಾಕೆ ಹಿಂಗೆ ಯತ್ನೆ ಮಾಡಿಯ ನೀನು? ಆಯ್ತು, ಕಂಪ್ಲೇಂಟ್ನ ಕೊಡ್ಸೋದ ಪತ್ತೆ ಮಾಡ್ಸಕೈತೆ, ಸುಮ್ನಿರು. ಯಾಕೆ ತಲೆಗೆಡ್ಸ್ಕೊಂಡು ನೀನು? ಕಂಪ್ಲೇಂಟ್ನ ಕೊಡ್ಸೋ ಸುಮ್ಕಿರವ. ಎಲ್ಲೂ ಹೋದ್ರ ಕಾಣಲ್ಲಪ್ಪ ಇವರು. ಏನು ಜ್ಞಾನ ಬೇಡ ಮನ್ಸನ್ಗೆ? ಅಯ್ಯೋ ಕಾಣಕಂತ ಹೋಗತ್ತಾಗೆ. ಮಗ ಲ ಮಗ, ಓಲ ಕಂಪ್ಲೇಂಟ್ನಾರು ಕೊಟ್ಬಿಟ್ಟು ಬರಲ್ಲ ಹೋಗಿ.
ನೋಡ ತಾಳ ಇವತ್ತು ಒಂದು ದಿವಸ.
ಹೋಗು, ಆರಿಷ್ಟೊತ್ತ ಆಗದೆ ಹೋಗು ಹೋಗು. ಪೊಲೀಸ್ನವ್ರುವೇ ಯಾಕೆ ನೀವು ಲೇಟಾಗಿ ಕಂಪ್ಲೇಂಟ್ ಕೊಟ್ರಿ ಅಂತಾರೆ. ಅವ್ರನ್ನ ಗುಂಡಮ್ಮನು ಬರೋಕೆ ಹೇಳಿವ್ನಿ, ಬತ್ತಾವ್ರೆ, ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಕೊಡೋಗಿ ಕಂಪ್ಲೇಂಟ. ಸರ್ ಬರೋಕೆ ನಾಳೆ ದಿವ್ಸಕ್ಕೂ.
ಎಲ್ಲಿ ಬಂದಂತೆ ಗುಂಡಮ್ಮ?
ಇಲ್ಲಿಗೆ ಬರೋಕೆ ಹೇಳಿನಿ ಕಣಪ್ಪ, ಬೇಗ ಫೋನ್ ಮಾಡ್ಕೊಂಡು ಹೋಗು. ಸಿಕ್ಕಿದ್ರೆ ಸಿಕ್ಲಿ ಅಲ್ಲೇ.
ಸರಿ ಆಯ್ತು, ನಾನು ಫೋನ್ ನಂಬರ್ ಅದೆಲ್ಲ ಫೋನ್ ಮಾಡ್ತೀನಿ ಬಿಡು ನಾನು.
ಸರಿ ಕಣಪ್ಪ, ಹೋಗ್ಬಿಟ್ಟು ಡೀಟೇಲಾಗಿ ಎಲ್ಲಾನು ಬರ್ಸ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ಬನ್ನಿ.
ಹ್ಞೂ ಸರಿ ಅವ್ವ, ಆಯಿತು.
ಸುಮ್ಮನಿರವ, ಸುಮ್ಮನಿರು, ಸೊಬ್ಬಗೆ ಹೇಳ್ಬೇಡ. ನಮ್ಮವ್ವ ಯಾವತ್ತೂ ಹಿಂಗೆ ಹೋಯ್ತಿದ್ದಿಲ್ಲ, ಅದೆಲ್ಲೋಯ್ತು ಏನು ಕಾಣೆ. ಆಯ್ತು, ಸುಮ್ಮನಿರು ಸುಮ್ಮನಿರವ, ಸುಮ್ಮನಿರು, ಅಳ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.